ತಡಿ ತಡಿ ಗುರು, ಒಂದು ನಿಮಿಷ ಕೇಳಿಬಿಟ್ಟು ಹೋಗು.
Hey man, which language is this?
This is Kannada from Karnataka. Today is Kannada's day.
Yeah, can I join with you?
ಸ್ನೇಹಿತರೆ, ನವೆಂಬರ್ 1 Karnataka rajyotsava ಅಂದರೆ ಇದು ಕೇವಲ ಒಂದು ದಿನದ ಆಚರಣೆಯಲ್ಲ, ಇದು ನೂರಾರು ವರ್ಷಗಳ ಕನಸಿನ ನಿಜವಾದ ಕ್ಷಣ. ನಮ್ಮ ನುಡಿಯ ಗೌರವ, ನಮ್ಮ ನಾಡಿನ ಅಸ್ತಿತ್ವ, ನಮ್ಮ ಒಗ್ಗಟ್ಟಿನ ಪ್ರತೀಕ, ಅದುವೇ ಕರ್ನಾಟಕದ ಏಕೀಕರಣ. ಭಾರತದ ಸ್ವಾತಂತ್ರ್ಯ ನಂತರ ನಮ್ಮ ಕರ್ನಾಟಕದ ಜನರ ಹೃದಯದಲ್ಲಿ ಒಂದು ನೋವಿತ್ತು. ಕನ್ನಡ ಮಾತನಾಡುವವರು ಒಂದೇ ಭಾಷೆಯವರು, ಆದರೂ ವಿವಿಧ ಪ್ರಾಂತ್ಯಗಳಲ್ಲಿ ಚದುರಿ ಹೋಗಿದ್ರು. ಬೊಂಬಾಯಿ ಅಧ್ಯಕ್ಷತೆ, ಮದ್ರಾಸ್ ಪ್ರಾಂತ್ಯ, ಹೈದರಾಬಾದ್ ನಿಜಾಮರ ಆಡಳಿತ, ಮತ್ತೊಂದು ಭಾಗ ಮೈಸೂರು ಸಂಸ್ಥಾನದಲ್ಲಿತ್ತು. ಈ ಚದುರಾಟ ಕನ್ನಡಿಗರ ಹೃದಯಕ್ಕೆ ಚುಚ್ಚುತ್ತಾ ಇತ್ತು. ನಮ್ಮ ಭಾಷೆ ಒಂದೇ ಅಂದಮೇಲೆ ನಮ್ಮ ನಾಡು ಕೂಡ ಒಂದೇ ಆಗಿರ್ಬೇಕಲ್ವ? ನಮ್ಮನ್ನ ಆಳುವವರು ಕೂಡ ಒಬ್ಬರೇ ಆಗಿರ್ಬೇಕಲ್ವ? ನಮ್ಮ ಆಡಳಿತ ಕೂಡ ಒಂದೇ ಆಗಿರ್ಬೇಕಲ್ವ? ನಮಗೆ ಗಡಿಗಳು ಇರಬಾರ್ದಲ್ವಾ ಅನ್ನುವಂತಹ ಅನೇಕ ಪ್ರಶ್ನೆಗಳು ಮೂಡಿದವು. ಕನ್ನಡ ನಾಡು ಒಂದಾಗಲಿ ಎಂಬ ಘೋಷಣೆ ಎಲ್ಲೆಡೆ ಮೊಳಗಿ ಒಂದು ದೊಡ್ಡ ಹೋರಾಟವೇ ಪ್ರಾರಂಭವಾಯಿತು. ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ, ಬೆಳಗಾವಿಯಲ್ಲಿ ಜನರು ಬೀದಿಗಿಳಿದರು. ಮಹಾತ್ಮ ಗಾಂಧಿಯ ಸಂಯುಕ್ತ ಮಹಾರಾಷ್ಟ್ರ ಧೋರಣೆಯಂತೆ ಕನ್ನಡಿಗರು ತಮ್ಮ ಒಗ್ಗಟ್ಟಿನ ಹೋರಾಟ ನಡೆಸಿದರು. ಅವರ ಹೋರಾಟ ಕೇವಲ ರಾಜಕೀಯವಲ್ಲ, ಅದು ಭಾಷೆಯ ಪ್ರೀತಿ, ಸಂಸ್ಕೃತಿಯ ಬಾಳು, ಮಣ್ಣಿನ ಮಮತೆ. ಈ ಹೋರಾಟದ ಮುಂಚೂಣಿಯಲ್ಲಿದ್ದವರು ಆಲೂರು ವೆಂಕಟರಾವ್. ಇವರು 1900ರ ಮೊದಲ ದಶಕದಲ್ಲೇ ಕರ್ನಾಟಕ ಏಕೀಕರಣದ ಕನಸು ಕಂಡವರು. ಭಾಷೆಯೇ ಬಾಂಧವ್ಯವನ್ನ ನಿರ್ಮಿಸುತ್ತದೆ, ಭಾಷೆಯೇ ನಾಡನ್ನ ಕಟ್ಟುತ್ತದೆ ಅನ್ನುವ ವಿಚಾರಗಳಲ್ಲಿ ಅವರು ದೃಢವಾದ ನಂಬಿಕೆಯನ್ನಿಟ್ಟಿದ್ದರು. ಜೊತೆಗೆ ಮೈಸೂರು ರಾಜ್ಯದ ಮುಖಂಡರು, ರಾಜರು, ಹೋರಾಟಗಾರರು ಒಕ್ಕೊರಲಿನಿಂದ ಹೇಳಿದ್ದು ಒಂದೇ ಮಾತು, ನಮ್ಮದು ಕನ್ನಡ ನಾಡು ಆಗಬೇಕು ಅಂತ. ಹೋರಾಟದ ಕೆಲವು ವರ್ಷಗಳ ನಂತರ 1956 ನವೆಂಬರ್ 1ರಂದು ರಾಜ್ಯ ಪುನರ್ರಚನಾ ಆಯೋಗದ ಶಿಫಾರಸಿನ ಮೇರೆಗೆ ಕನ್ನಡ ಮಾತನಾಡುವ ಪ್ರದೇಶಗಳು ಒಂದಾದವು. ಆ ದಿನ ಜನರು ಕಣ್ಣೀರಿನಿಂದ ಹಸನ್ಮುಖರಾದರು. ಮೈಸೂರು ರಾಜ್ಯದ ಹೆಸರಿನಿಂದ ಜನಿಸಿದ ಈ ಹೊಸ ನಾಡಿಗೆ ನಾವೆಲ್ಲರೂ ಹೃದಯದಿಂದ ಮರುನಾಮಕರಣ ಮಾಡಿದ್ದು ಕರ್ನಾಟಕ ಅಂತ. ಇಂದು ಕರ್ನಾಟಕ ಅಂದ್ರೆ ಸಂಸ್ಕೃತಿಯ ತಾಯಿ, ವಿಜ್ಞಾನದ ನೆಲೆ, ಕಲೆಗಳ ಮಂದಿರ. ಇಲ್ಲಿ ಭಾಷೆ ಕೇವಲ ಮಾತಲ್ಲ, ಅದು ಜೀವನ. ಇಲ್ಲಿ ನುಡಿ ಕೇವಲ ಶಬ್ದವಲ್ಲ, ಅದು ಆತ್ಮ. ಮೈಸೂರು ಪಾಕ್ನ ರುಚಿಯಿಂದ, ಯಕ್ಷಗಾನದ ರಂಗದಿಂದ, ಸಾಹಿತ್ಯದ ನವರಸದಿಂದ, ತಂತ್ರಜ್ಞಾನದ ಶಿಖರದವರೆಗೆ ಕನ್ನಡ ನಾಡು ತನ್ನ ಶ್ರೇಷ್ಠತೆಯನ್ನ ವಿಶ್ವಕ್ಕೆ ತೋರಿಸುತ್ತಿದೆ.
ಆದರೆ ಈ ಏಕೀಕರಣ ಕೇವಲ ಒಂದು ದಿನದ ಸ್ಮರಣೆಯಾಗಬಾರದು. ಕನ್ನಡ ಭಾಷೆಯನ್ನು ಪ್ರೀತಿಸುವುದು, ಉಳಿಸುವುದು, ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯವಾಗಬೇಕು. ನಮ್ಮ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಮನೆಯ ಮಾತುಗಳಲ್ಲಿ ಕನ್ನಡದ ಪ್ರೀತಿ ಬೆಳಗಬೇಕು. ಒಗ್ಗಟ್ಟು, ಸಹಕಾರ, ಹೆಮ್ಮೆ ಇವೇ ನಿಜವಾದ ಏಕೀಕರಣದ ಪ್ರತೀಕವಾಗಬೇಕು. ನಾವೆಲ್ಲರೂ ಒಂದೇ ಮಾತು ಹೇಳಬೇಕು: ನಮ್ಮದು ಕನ್ನಡ ನಾಡು, ನಮ್ಮದು ಕರ್ನಾಟಕ. ಈ ನಾಡಿನ ಮಣ್ಣಿನ ಸುಗಂಧದಲ್ಲಿ ಒಗ್ಗಟ್ಟಿನ ಕಣಿಮೆ ಇದೆ. ಈ ನಾಡಿನ ನುಡಿಯ ತಾಳದಲ್ಲಿ ಸಂಸ್ಕೃತಿಯ ಸಂಗೀತ ಇದೆ. ಕರ್ನಾಟಕ ಕೇವಲ ನಕ್ಷೆಯಲ್ಲ, ಅದು ಹೃದಯದಲ್ಲಿ ಬೆರೆತ ಭಾವನೆ. ಸ್ನೇಹಿತರೆ, ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅನ್ನೋದನ್ನು ಕಮೆಂಟ್ ಮಾಡಿ. ಜೈ ಹಿಂದ್, JaiKarnataka.